ಅವರು ಯಾರಿಗಾಗಿ ಬದುಕಿದ್ರು? ಬೇರೆಯವ್ರಿಗಾಗಿ, ಸಮಾಜಕ್ಕಾಗಿ ಬದುಕಿದ್ರು. ಹಾಗೆ ಯಾರೋ ಅಲ್ಲಿ ಆಗ್ಲೇ ಹೇಳಿದ್ರು, ನಮ್ಮ ಮರಿಗೌಡರ ಮೊಮ್ಮಗ ಯಾರೋ ಇದ್ದಾರೆ ಇಲ್ಲಿ ಅಂದ್ಬಿಟ್ಟು. ಇವತ್ತು ಕರ್ನಾಟಕದಲ್ಲಿ ತೋಟಗಾರಿಕೆ ಉಳಿಬೇಕಾದ್ರೆ ಯಾರು ಕಾರಣ? ನೋಡಿದಿರಾ, ಲಾಲ್ಬಾಗ್ ಡಬಲ್ ರೋಡಲ್ಲಿ ಅವ್ರದ್ದು ಸ್ಟ್ಯಾಚ್ಯೂ ಇಟ್ಟಿದ್ದಾರೆ. ಇವತ್ತೆಲ್ಲ ಇಡೀ ಕರ್ನಾಟಕದಲ್ಲಿ ಆ ತೋಟಗಾರಿಕೆ, ಆ ಕೃಷಿ ಅಂತ ಇಳಿದು ಬೆಳಿಬೇಕಾದ್ರೆ ಯಾರ ಕಾರಣ? ಒಬ್ಬ ವ್ಯಕ್ತಿಯಿಂದ ಆಯ್ತದು. ಇವತ್ತು ಏನಾಗಿದೆ, ಅದು ಅದರ ಹೆಜ್ಜೆ ಹಾಗೆ ಉಳ್ಕೊಂಡಿದೆ, ನಡ್ಕೊಂಡು ಹೋಗ್ತಾ ಇದೆ. ಈಗ ಅವರು ಮೊಮ್ಮಗನ ಜೊತೆಲಿ ನಾವು ಇವತ್ತು ಇಲ್ಲಿ ಕೂತ್ಕೊಳ್ಳೋಂಥ ಒಂದು ಅವಕಾಶ ಸಿಕ್ತು, ಸ್ವಾಮಿಗಳನ್ನ ಒಂದು ಭೇಟಿ ಆದಂಗಾಯ್ತು. ಹಾಗೆ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ BO ಅವ್ರನ್ನು ನಾವು ಭೇಟಿ ಮಾಡಂಗಾಯ್ತು. ಹಾಗೆ ನೀವೆಲ್ಲ ಏನ್ ಮಾಡ್ಬೇಕು ಇವತ್ತು, ನಿಮ್ಮ ಆರೋಗ್ಯವನ್ನ ಸುಧಾರಿಸ್ಕೊಳ್ಳೋಕೆ ನಿಮ್ಮ ಆಹಾರ ಕ್ರಮವನ್ನ ಬದಲಾಯಿಸ್ಕೊಳ್ಬೇಕು. ಅದಕ್ಕೆ ಒಬ್ಬ ವಿಜ್ಞಾನಿ ಹೇಳ್ತಾನೆ, ಒಬ್ಬ ಶ್ರೇಷ್ಠ ವಿಜ್ಞಾನಿ ಹೇಳ್ತಾನೆ, ನೀನು ತಿನ್ನುತ್ತಿರುವ ಆಹಾರದಲ್ಲಿ ಕೆಲವರು ಕೇಳ್ತಾರೆ ಏನೇನ್ ತಿನ್ಬೇಕು ಅಂತ ಕೇಳ್ತಾರೆ. ಕೆಲವರು ನಮ್ಮಲ್ಲಿ ಬಂದು ಪ್ರಶ್ನೆ ಕೇಳ್ತಾರೆ, ನಾನು ಏನ್ ತಿಂದು ಸಣ್ಣ ಆಗ್ಬೇಕು ಹೇಳಿ ಅಂತೇಳಿ. ತಿಂದೇ ಸಣ್ಣ ಆಗ್ಬೇಕು ಅಂತ ತೀರ್ಮಾನ ಮಾಡೋರು ತುಂಬಾ ಜನ ಇದ್ದಾರೆ. ಅಲ್ಲ, ನಿಮಗೆ ಒಂದು ಭೂಮಿಯ ಮೇಲೆ ಒಂದು ದೊಡ್ಡ ಔಷಧಿ ಇದೆ ಅಂದ್ರೆ ಉಪವಾಸ. ಅದಕ್ಕೆ ಹೇಳ್ತಾರೆ ಆಯುರ್ವೇದದಲ್ಲಿ ಲಂಘನಂ ಪರಮ ಔಷಧಂ, ಉಪವಾಸವೇ ಶ್ರೇಷ್ಠವಾದ ಔಷಧಿ ಭೂಮಿ ಮೇಲ್ಗಡೆ. ಈ ಭೂಮಿ ಮೇಲ್ಗಡೆ ಏನಾದ್ರೂ ಒಂದು ದೊಡ್ಡ ಔಷಧಿ ಇದೆ ಅಂದ್ರೆ ಯಾವುದು ಅದು? ಉಪವಾಸ. ಉಪವಾಸದಕ್ಕಿಂತ ಶ್ರೇಷ್ಠವಾದ ಔಷಧಿ ಈ ಭೂಮಿ ಮೇಲೆ ಇಲ್ಲ. ಅದಕ್ಕೆ ನೀವೆಲ್ಲ ಇತ್ತೀಚಿನ ದಿನಗಳಲ್ಲಿ ಒಬ್ಬ ಬಹಳ ವಿಶೇಷ ಒಬ್ಬ ವ್ಯಕ್ತಿ ಏನ್ ಹೇಳ್ತಾನೆ ಅಂದ್ರೆ, ನೀನು ತಿನ್ನುತ್ತಿರುವ ಆಹಾರದಲ್ಲಿ ಅರ್ಧ ಭಾಗ ಆಹಾರವನ್ನ ನಿಲ್ಲಿಸ್ಬಿಟ್ರೆ ಭೂಮಿ ಮೇಲಿರೋ ವೈದ್ಯರೆಲ್ಲ ಉಪವಾಸ ಸತ್ತೋಗ್ಬಿಡ್ತಾರೆ. ಅಂದ್ರೆ ಅವ್ರಿಗೆ ಬೇರೆ ಕೆಲಸ ಗೊತ್ತಿಲ್ಲ, ನೀವು ಯಾರಿಗೂ ಕಾಯಿಲ ಬೀಳೋದಿಲ್ಲ. ಇನ್ನು ಮುಂದೆ ಯಾರಿಗಾದ್ರೂ ಯಾರಾದ್ರೂ ಬಂದು ನಿಮ್ಮನ್ನ ಮಿನಿಸ್ಟ್ರು ಅಥವಾ ರಾಷ್ಟ್ರಪತಿನೋ ಪ್ರಧಾನಿನೋ ಯಾರೋ ಬಂದು ನಿಮ್ಗೇನಾದ್ರೂ ಸುಮ್ಮನೆ ಫೋನ್ ಮಾಡಿನೋ ನಿಮ್ಮ ಊರಿಗೆ ಬಂದು ನಿಮ್ಮ ಊರಿಗೆ ಏನ್ ಬೇಕು ಅಂತ ಕೇಳಿದ್ರೆ ನೀವು ಕೇಳಬೇಕಾಗಿರೋದು ಇಷ್ಟೇ, ನನಗೆ ಗೊತ್ತಿರೋದು ಏನು, ಸ್ವಾಮಿ ನಮ್ಮ ದೇಶದಲ್ಲಿರೋರಿಗೆ ಎಲ್ಲರಿಗೂ ಉಚಿತ ಶಿಕ್ಷಣ ಕೊಡಿ, ಉಚಿತ ಆರೋಗ್ಯ ಕೊಡಿ, ಈ ಎರಡು ಕೊಡಿ, ಬಾಕಿ ಇರೋದೆಲ್ಲ ಅವ್ರು ಬೇಕಾದ್ರೆ ದುಡ್ಡು ಸಂಪಾದನೆ ಮಾಡ್ಕೊಳ್ತಾರೆ. ನಿಮ್ಗೆ ಉಚಿತವಾಗಿ ಕೊಡ್ಬೇಕಾಗಿರೋದು ಯಾವುದು? ಶಿಕ್ಷಣ, ಆರೋಗ್ಯ. ಇದೆರಡು ಉಚಿತ ಕೊಟ್ರೆ ನಮ್ಮ ದೇಶ ಇವತ್ತು ಎಲ್ಲೋ ಹೋಗುತ್ತೆ ಗೊತ್ತಾ? ಎಲ್ಲೋ ಹೋಗ್ಬಿಡುತ್ತೆ. ಆದರೆ ಇದನ್ನ ಅವ್ರು ಯಾರು ಕೊಡ್ಲಿಕ್ಕೆ ಬಿಡ್ತಾ ಇಲ್ಲ, ಬಿಡಲ್ಲ ಅವರು. ಯಾಕೆ ಬಿಡಲ್ಲ ಅಂದ್ರೆ ಅವ್ರದೇ ಎಲ್ಲ. ಅದಕ್ಕೆ ನಾನು ಹೇಳೋದು ನಿಮಗೆ, ನೀವು ನಿಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡಿ ನಿಮ್ಮ ಆರೋಗ್ಯ ಸುಧಾರಣೆ ಆಗ್ಬೇಕು, ನೀವು ಯಶಸ್ವಿ ಆಗ್ಬೇಕು ಅಂದ್ರೆ ನೀವೆಲ್ಲರೂ ಕೃಷಿಯ ಹಿನ್ನೆಲೆಯಿಂದ ಬಂದಿರೋರು. ನಿಮ್ಮ ತಾತ ಅಜ್ಜಿಯದು 1 ಎಕರೆ 2 ಎಕರೆ ಜಮೀನು ಇರ್ತದೆ, ಆ ಜಮೀನನ್ನು ಉಳಿಸ್ಕೊಳ್ಳಿ ಇವತ್ತು. ದಯಮಾಡಿ ನಾನು ಹೇಳ್ತೀನಿ, ತುಂಬಾ ಜನರು ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಿಮ್ಮ ಜಮೀನನ್ನ ಯಾರು ಮಾರಕ್ ಹೋಗ್ಬೇಡಿ.
ನಾನು ರೈತ ಕುಟುಂಬದಿಂದ ಬಂದಿರೋನಾಗಿ ಹೇಳ್ತೀನಿ, ನನ್ನ ಅನೇಕ ಸ್ನೇಹಿತರನ್ನ ಹೇಳ್ತೀನಿ, ನಮ್ಮ ಜನರಿಗೆ ಒಂದು ದೊಡ್ಡ ಹುಚ್ಚು ಏನು ಬಂದಿದೆ ಅಂದ್ರೆ, ಹಿಂದ್ಗಡೆ ಇರೋದು ಒಂದು 6 ಎಕರೆ 7 ಎಕರೆ ಹೊಲ ಮಾರ್ಬಿಡೋದು, ಆ ರೋಡ್ ಪಕ್ಕದಲ್ಲಿ ಒಂದು RCC ಮನೆ ಕಟ್ಬಿಡೋದು, ಅದು ಯಾವುದೋ ಚೌಟ್ರಿ ತಗೊಂಡೋಗಿ ಮಗಳಿಗೋ ಮದುವೆಗೆ ಮದುವೆ ಮಾಡ್ಬಿಟ್ಟು ಪ್ರೀ ವೆಡ್ಡಿಂಗ್ ಶೂಟಿಂಗು ಅದು ಇದೆಲ್ಲ ಮಾಡಿ ಮಾರನೇ ದಿನ ಎಲ್ಲ ಬರ್ಬಾದ್. ಬೇಕಾ? ಇದ್ರದ್ದು ಅವಶ್ಯಕತೆ ಇಲ್ಲ. ಈ ಆಡಂಬರವನ್ನ ಮೊದಲು ಬಿಡಿ. ಯಾರೋ ಪಕ್ಕದ ಮನೆಯಲ್ಲಿ ಕೋಳಿ ಮುಚ್ಚಬೇಕು ಅಂದ್ಬಿಟ್ಟು ಹಿಡಿತಾರೆ, ಮುಚ್ಚಕ್ಕೆ ಹಿಡಿತಾರೆ ಅವರು, ಮುಚ್ಚಿಡುವ ಕೋಳಿನ ಅಂತ. ಓ, ಅವ್ರ ಮನೇಲಿ ಕೋಳಿ ಕುಯ್ದ್ರು ಅಂತ ಆಗ್ಲೇ ಇವ್ರ ಮನೇಲಿ ಕೋಳಿ ಕುಯ್ದೇ ಬಿಡೋದು. ಅವನು ಕೋಳಿ ಹಿಡಿದಿರೋದು ಮುಚ್ಚಿಡಕ್ಕೆ, ಆಗ್ಲೇ ಓ ಅವ್ರ ಮನೇಲಿ ಸಾರು ಮಾಡ್ತಾರೆ ಅಂದ್ಬಿಟ್ಟು ನಾನು ಕೋಳಿ ಕುಯ್ಯೋದು. ಯಾರೋ ಒಬ್ರು ಮಾಡ್ತಾರೆ ಅಂತ ನೀವು ಅವ್ರನ್ನ ಮಾಡಕ್ ಹೋಗ್ಬೇಡಿ. ನಿಮ್ಮ ಮಕ್ಕಳನ್ನ ನನಗೊಂದಿನ ಏನ್ ಮಾಡ್ಬೇಕಂದ್ರೆ, ಸ್ವಾಮಿಗಳಲ್ಲಿ ಒಂದು ವಿನಂತಿ ಅಂದ್ರೆ, ಮಕ್ಕಳನ್ನೇ ಸಪ್ರೇಟ್ ಕೊಡಿ ನನಗೆ ಒಂದಿನ, ಪೋಷಕರನ್ನೇ ಸಪ್ರೇಟ್ ಕೊಡಿ. ಈಗ ನಾನು ಎರಡು ಹೇಳಕ್ ಹೋದ್ರೆ ಅದು ಮಕ್ಕಳು ಅದರ ಲಾಭವನ್ನ ಪಡ್ಕೊಂಡ್ಬಿಡ್ತಾರೆ. ಈಗ ಇಲ್ಲ ನಾನು ಮಕ್ಕಳಿಗೆ ಏನಾಗ ಹೋದ್ರೆ ಅವ್ರ ತಂದೆಯರ ಲಾಭ ಪಡ್ಕೊಂಡ್ಬಿಡ್ತಾರೆ. ಅದು ಏನಾಗ್ತದೆ, ಇಲ್ಲಿ ಕನ್ಫ್ಯೂಸ್ ಆಗ್ತದೆ ನಿಮಗೆ. ನಾನೀಗೇನೋ ಕೆಲವು ವಿಚಾರಗಳನ್ನ ಆಯ್ದು ತಂದು ಇಟ್ಕೊಂಡು ಹೇಳ್ಬೇಕು ಅಂತ ಇದ್ದೀನಿ, ಅದು ಹೇಳಿದ್ರೆ ನೋಡಮ್ಮ ನೀನು ನನಗೆ ಹಿಂಗೆ ಹೇಳ್ತಾ ಇದ್ದಲ್ಲ, ಅವ್ರು ಹೇಳಿದ್ರಲ್ವಾ ಅದನ್ನ ಅಂತಾರೆ. ಅದಕ್ಕೆ ನನಗೇನ್ ಮಾಡ್ಬೇಕಂದ್ರೆ, ಒಂದ್ಸಲ ಬರೀ ಪೋಷಕರು, ಒಂದ್ಸಲ ಬರೀ ಮಕ್ಕಳೇ ಒಂದ್ ಕಡೆ ಕೊಡಿ, ಬೇಕಾದ್ರೆ ಒಂದಿನ ಬೇಕಾದ್ರೆ ಮಧ್ಯಾಹ್ನ ಮೇಲೆ ಅವ್ರಿಗೆ, ಮಧ್ಯಾಹ್ನ ಗಂಟೆ ಇವ್ರಿಗೆ ಅಂತ ಕೊಡಿ. ಆಗ ನಾನು ಅವ್ರಿಗೆ ಒಂದು ಸ್ವಲ್ಪ ಸಪ್ರೇಟಾಗಿ ಹೇಳಲಿಕ್ಕೆ ಹೇಳ್ತೀನಿ. ಆದರೆ ಮಕ್ಕಳಿಗೆ ಒಂದು ಹೇಳ್ತೀನಿ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನಿಮ್ಮ ತಂದೆ ತಾಯಿ ಎಷ್ಟು ಓದಿದ್ದಾರೆ, ಏನು ಮಾಡಿದ್ದಾರೆ, ಅವ್ರಿಗೆ ಎಷ್ಟು ಆಸ್ತಿ ಇದೆ ಅನ್ನೋದ್ರ ಬಗ್ಗೆ ಚಿಂತೆ ಮಾಡಬೇಡಿ. ನೀವು ಮಾಡಬೇಕಾಗಿರೋದು ಒಂದೇ ಒಂದು ಕೆಲಸ, ಮೊದಲು ಚೆನ್ನಾಗಿ ಓದೋದು. ಆ ಓದೋದು ಬಿಟ್ಟು ಇನ್ನೇನು ಕೆಲಸ ನಿಮಗಿಲ್ಲ. ಆದರೆ ಅನೇಕ ಮಕ್ಕಳಲ್ಲಿ ಇವತ್ತು ಒಂದು ದೊಡ್ಡ ಒಂದು ಕಾಯಿಲೆ ಏನು ಬಂದಿದೆ ಅಂತ ಹೇಳಿದ್ರೆ, ನಾವು ಕೈಯಲ್ಲಿ ಮೊಬೈಲನ್ನು ಕೊಟ್ಬಿಟ್ಟಿದ್ದೀವಿ. ಈ ಕರೋನಾ ಬಂದಂಥ ಸಮಯದಲ್ಲಿ ನಾನು ಹೇಳಿದೆ, ಸರ್ಕಾರ ಜೊತೆಗೆ ಒಂದು ಹೇಳಿದೆ ನಾನು, ಏನಂತ ಹೇಳಿದ್ರೆ, ಒಂದೆರಡು ವರ್ಷ ಬಹುಶಃ ನನ್ನ ಮಾತನ್ನ ಕೆಲವರು ಕೇಳುವಾಗ ನೋವಾಗ್ಬೋದು, ಒಂದೆರಡು ವರ್ಷ ಸ್ಕೂಲ್ ಇಲ್ಲದೇ ಇದ್ರೂ ಪರವಾಗಿಲ್ಲ, ಮುಚ್ಚಿಬಿಡಿ ಪರವಾಗಿಲ್ಲ, ತೊಂದರೆ ಏನಿಲ್ಲ, ಏನಿಲ್ಲ, ಏನಾಗಲ್ಲ, ಏನು ಕಳ್ಕೊಳ್ಳೋದೇನಿಲ್ಲ. ಆದರೆ ಸುಮ್ಮನೆ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಮೊಬೈಲ್ ಕೈ ಕೊಟ್ಟು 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 ಇವತ್ತು ಅದ್ರ ಸೈಡ್ ಎಫೆಕ್ಟ್ ಎಷ್ಟಾಗಿದೆ ಅಂದರೆ, ಇವತ್ತು ನಿಮ್ಹಾನ್ಸಲ್ಲಿ ಒಬ್ರು ಡಾಕ್ಟರ್ ಹೇಳ್ತಾರೆ, ಒಂದು 60 ವಾರ್ಡು ಬರೀ ಮೊಬೈಲಿಂದ ಬಂದಿರುವಂಥ ಸೈಡ್ ಎಫೆಕ್ಟ್ನ ಸರಿಪಡಿಸೋಕ್ಕೆ ಒಂದು 60 ವಾರ್ಡ್ ಇದೆ ಅಂತೆ. ಏನ್ ಮಾಡಕ್ ಹೊರಟಿದ್ದೀವಿ ನಾವು? 18 ವರ್ಷದೊಳಗಿರೋ ಮಕ್ಕಳ ಕೈಗೆ ಮೊಬೈಲೇ ಕೊಡಬಾರ್ದು. ಇವಾಗ ಏನ್ ಮಾಡ್ತೀರಿ ನೀವೆಲ್ಲ? ಆ ಮಕ್ಕಳ ಕೈಗೆ ಮೊಬೈಲ್ ಮಾಡ್ತದೆ ಅಂದ್ರೆ ಮೊಬೈಲ್ ಕೊಡ್ತೀರಿ, ಊಟ ಮಾಡಲ್ಲ ಅಂದ್ರೆ ಮೊಬೈಲ್ ಕೊಡ್ತೀರಿ, ಸ್ಕೂಲ್ಗೆ ಹೋಗಲ್ಲ ಅಂದ್ರೆ ಮೊಬೈಲ್ ಕೊಡ್ತೀರಿ. ಕೊಟ್ಟು ಕೊಟ್ಟು ಏನಾಗಿದೆ? ಅವ್ರು ಅವರ ಪ್ರಪಂಚದಲ್ಲಿದ್ದಾರೆ. ಇದು ತುಂಬಾ ಅಪಾಯಕಾರಿ, ಇದು ಒಳ್ಳೇದಲ್ಲ. ಅದನ್ನ ಹೇಗೆ ಸರಿಪಡಿಸೋದು, ಹೇಗೆ ಬಿಡಿಸೋದು ಅನ್ನೋದನ್ನೆಲ್ಲ ನಾನು ಮುಂದಿನ ದಿನದಲ್ಲಿ ನೀವು ಸಪ್ರೇಟ್ ಸಪ್ರೇಟ್ ಸಿಕ್ಕಿದಾಗ ಅದನ್ನ ಹೇಳ್ಕೊಡ್ತೀನಿ. ನೀವು ಅದನ್ನ ಅಭ್ಯಾಸ.